ಓಕೆ, ನಮಸ್ಕಾರ. ಹನ್ನೊಂದನೇ ತಾರೀಕು ಮೆರವಣಿಗೆ ಅಂತ ನಾವು ಅನೌನ್ಸ್ ಮಾಡಿದ್ರಿ. ಕೆಲವೊಬ್ಬರಿಗೆ ನಾವು ಫೋನ್ ಹಾಕೋಕ್ಕಾಗಿಲ್ಲ. ಕಾರಣ ಏನಂತಂದರೆ ದಯವಿಟ್ಟು ಓಪನ್ ಇನ್ವಿಟೇಷನ್ ತಗೊಳ್ರಿ. ಯಾಕಂತಂದರೆ ಎಲ್ರಿಗೂ ಫೋನ್ ಹಾಕಿ ಹೇಳೋಕ್ಕಾಗಲ್ಲ, ಒಬ್ರಿಗೆ ಹೇಳಿದ್ರೆ ಒಬ್ರು ಕೋಪ. ಆ ಕಾರಣಕ್ಕೆ ದಯವಿಟ್ಟು ಎಲ್ರೂ ಬಂದು ಸಪೋರ್ಟ್ ಮಾಡಿರಿ. ಆಮೇಲೆ ಇನ್ನೊಂದು ಏನಂತಂದರೆ ನಮ್ಮ ಜಾತ್ರೆಯಲ್ಲಿ ನೀವು ಎತ್ತುಗಳನ್ನ ಹಿಡ್ಕೊಂಡು ನಾವೂ ಮೆರವಣಿಗೆನಲ್ಲಿ ಬರಬೇಕು ಅಂತ ನಿಮ್ಗೆ ಆಸೆ ಇರುತ್ತೆ. ಹನ್ನೊಂದನೇ ತಾರೀಕು ನೀವು ಯಾರು ಎತ್ತು ಹಿಡ್ಕೊಬೇಕಂತ ಎದ್ದಿ ಇದ್ದೀರೋ ಅವರು ನಮ್ಮ ಮಧು ಇರ್ತಾರೆ, ಆಮೇಲೆ ಆಲೆ ಇರ್ತಾನೆ, ಇನ್ನೂ ಸುಮಾರು ಹುಡುಗರು ಇರ್ತಾರೆ, ಆಮೇಲೆ ನಮ್ಮ ಸಿದ್ದು ಇರ್ತಾನೆ, ನಮ್ಮ ಕಿಶೋರ್ನು, ಇವ್ರ ಹತ್ರ ಬಂದ್ಬಿಟ್ಟು ನೀವು ಕೇಳಿಕೊಂಡು ನಿಮಗೆ ಟೀ ಶರ್ಟು ನಾವೇ ಕೊಡ್ತೀರಿ, ಹಾಕ್ಕೊಂಡು ನಮ್ಮ ಜಾತ್ರೆಯಲ್ಲಿ ನೀವು ಬಸವಣ್ಣನ ಮೆರೆಸ್ರಿ. ಲಾಸ್ಟ್ವರೆಗೂ ಒಂದ್ಸಲಿ ನೀವು ಹಗ್ಗ ಹಿಡ್ಕೊಂಡ್ರೆ ತಿರ್ಗಾ ಚಪ್ರಕ್ಕೆ ಬರೋವರೆಗೂ ನೀವು ಇರಬೇಕು. ಯಾಕಂತಂದರೆ ಮಧ್ಯ ಮಧ್ಯ ಮಾತಕ್ಕಾಗಲ್ಲ. ಆ ಕಾರಣಕ್ಕೆ ಯೂತ್ಸ್ಗೆ ತುಂಬ ಜನಕ್ಕೆ ಅದು ಒಂದು ಆಸೆ ಐತೆ, ನಾವು ಹಿಡ್ಕೊಂಡು ಮೆರೆಸ್ಬೇಕು ಬಸಪ್ಪನ್ನ, ನಾವು ಜಾತ್ರೆಯಲ್ಲಿ ಓಡಾಡಬೇಕು ಅಂತ. ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಬಂದು ಪಾಲ್ಗೊಂಡು ಈ ನಮ್ಮ ಸಪ್ಪಲಮ್ಮ ಜಾತ್ರೆನ ತುಂಬ ಯಶಸ್ವಿಯಾಗಿ ನೀಟಾಗಿ ಮಾಡೋಣ. ಆಮೇಲೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಹತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಿ. ಬಂದು ಎಲ್ಲರೂ ಆ ಪ್ರಸಾದ ತಿಂದು ಆ ಜಾತ್ರೆ ವೈಬ್ಸ್ನ ಮತ್ತು ಬಸವಣ್ಣವ್ರನ್ನ ಮೆರೆಸಿ ಇದು ಮಾಡಿರಿ. ಜೈ ಹಳ್ಳಿಕಾರ್. ಇವಾಗ ಒಂದೇ ಒಂದು ಕಡಸ್ಕರ ಹಿಡ್ಕೊಂಡು ನೀವು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೀರ ಅಂತ. ಇದ್ರ ಉದ್ದೇಶ ಏನಂತಂದರೆ, ಇದು ನೋಡ್ರಿ, ಏಕಲವ್ಯನ ಮಗಳು ಇದು, ನಮ್ಮ ಬನ್ನೂರು ಕೃಷ್ಣಣ್ಣವರ ಏಕಲವ್ಯನ ಮಗಳು. ಇದು ಹುಟ್ಟಿದಾಗ ಇದು ಜಿಂಕೆ ಥರ ಇತ್ತು. ಇವಾಗ ನೀವು ನೋಡ್ಬೋದು ಸಾರಂಗದ ಕತ್ತು ಇದಕ್ಕೆ. ಜಿಂಕೆ ಏನು ಹಂಗೆ ಒಂದಿಷ್ಟು ಕೂಡ ಗಂಗೆದೋಗ್ಲಿಲ್ಲ. ಆಮೇಲೆ ನಮ್ಮ ಮನೆ ಹೆಣ್ಮಗಳು ಅಂತ ನಾವು ತಿಳ್ಕೊಂಡಿರೋದು. ನಮ್ಮ ಹಸು ತೀರ್ಕೊಂಡ ಮೇಲೆ ಇದೇನೇನೆ ನಮ್ಮ ಮನೆಯಲ್ಲಿ ಇರೋದು. ಆ ಕಾರಣಕ್ಕೆ ಇವತ್ತು ಅದೇ ಫಸ್ಟು ಚಪ್ರಕ್ಕೆ ಕಾಲಿಡೋ ಮುಖಾಂತರ, ಸಪ್ಳಮ್ಮನ ಮುಖಾಂತರ ಈ ಅಮ್ಮ ಈ ತಾಯಿ ಓ ಇದು ಚಿಕ್ಕರು ಇದ್ದಾಗ ನಮ್ಮ ಜಾತ್ರೆನಲ್ಲಿ ಹಗ್ಗನೇ ಹಾಕಿರಿಲ್ಲ ಇದಕ್ಕೆ. ಮೂರ್ನಾಲ್ಕು ವರ್ಷದಲ್ಲಿ ಅದು ಹೆಂಗೆ ಬೇಕಂಗೆ ಓಡಾಡ್ಬೋದು ಜಾತ್ರೆಯಲ್ಲಿ. ಈ ಗೆಗ್ರೆ ಹಾಕ್ಬಿಟ್ಟಿದ್ದೆ, ಗಲ್ಲು ಗಲ್ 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 ಅಂದ್ಕೊಂಡು ಓಡಾಡೋದು. ಇವಾಗೂ ಹಾಕ್ತೀನಿ, ಹಾಕಿ ನಮ್ಮ ಚಪ್ರದಲ್ಲಿ ಕಟ್ಟಾಕ್ತೀರಿ. ಅದು ಏನಂತಂದ್ರೆ ಶುಭ ಸೂಚಕ ನಮ್ಮ ಸಪ್ಳಮ್ನಲ್ಲಿ. ಇವಾಗ ಪ್ರಪ್ರಥಮ ಇವತ್ತು ಗುರುವಾರ, ತಾರೀಕು ಒಂಬತ್ತು ಇವತ್ತು ಇವತ್ತು ನಮ್ಮ ಜಿಂಕೆ ಮತ್ತು ಲಕ್ಷ್ಮಿ ಎರಡು ಹೆಸರು ಇದಕ್ಕೆ, ಅದು ಆಗಮನ. ಇದರಿಂದ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಅಪೇಕ್ಷೆ ಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಸಪ್ಳಂಗೆ ಬರ್ತಕ್ಕಂಥ ಭಕ್ತಾದಿಗಳಿರ್ಬೋದು, ಕೊಳ್ಳಕ್ಕೆ ಬರ್ತಕ್ಕಂಥ ವ್ಯಾಪಾರಿಗಳಿರ್ಬೋದು, ಮಾರಕ್ಕೆ ಬಂದಿರತಕ್ಕಂಥ ನಮ್ಮ ಎತ್ತು ಸಾಕಾಣಿಕೆ ಮಾಡಿರೋರು ಎಲ್ರಿಗೂ ಸಪ್ಳಂ ತಾಯಿ ಆಶೀರ್ವಾದ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ಎಷ್ಟು ಒಳ್ಳೇದು ಮಾಡಲಿ ಅಂತಂದರೆ ಇನ್ನೊಬ್ಬರ ಬಗ್ಗೆ ಮಾತಾಡ್ದಿರೇ ಇರೋಷ್ಟು ಒಳ್ಳೇದು ಮಾಡಲಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ದಿರೇ ಇರೋಷ್ಟು ಬುದ್ಧಿ ಕೊಡಲಿ ಅಂತ ನಾನು ಈ ಸಪ್ಳಮ್ಮನ ಮುಂದೆ ನಾನು ಕೇಳ್ಕೊತೀನಿ. ಜೈ ಹಳ್ಳಿಕಾರ್, ಜೈ ಸಪ್ಪಲಮ್ಮ.